ವಿವಿಧ ಬೇಡಿಕೆಗಳನ್ನು ಇಟ್ಟುಕೊಂಡು ಉಪವಾಸ ಸತ್ಯಾಗ್ರಹಕ್ಕೆ ಮುಂದಾದ ಎರಡೇ ತಾಸುಗಳಲ್ಲಿ ಸತ್ಯಾಗ್ರಹಕ್ಕೆ ಮಣಿದ ಶಾಸಕರ ದೂರವಾಣಿ ಕಳಕಳಿಯ ಮನವಿ ಹಾಗೂ ತಾಲೂಕು ಆಡಳಿತದ ಮನವಿಗೆ ಸ್ಪಂದಿಸಿ ಉಪವಾಸ ಸತ್ಯಾಗ್ರಹ ಕೈಬಿಟ್ಟರು. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ನಗರದ ಗಾಂಧಿ ಭವನದಲ್ಲಿ ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿ ಎಂದೇ ಗಾಂಧಿವಾದಿ ಕೆಂಗಲ್ ರುದ್ರಪ್ಪ, ರೈತಪರ ಹೋರಾಟಗಾರ್ತಿ ಅನಸೂಯಮ್ಮ, ಬಿಸಿಯೂಟದ ನಿರ್ಮಲ, ಹಿರಿಯ ಪತ್ರಕರ್ತರಾದ ಸುತಾರಾಮೇಗೌಡರು, ರೈತಪರ ಹೋರಾಟಗಾರರಾದ ಅಳಸಂದ್ರು ಪುಟ್ಟಸ್ವಾಮಿರವರು, ಅಣಿಗೆರೆ ಮಲ್ಲಯ್ಯರವರು, ಹೋರಾಟಗಾರ ನಾಗವರ ಶಂಭುಗೌಡರವರು ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದರು. ರಾಷ್ಟ್ರಪಿತ ಮಹಾತ್ಮ ಗಾಂಧಿರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಸತ್ಯಾಗ್ರಹಕ್ಕೆ ಚಾಲನೆ ನೀಡಿ ಎರಡೇ ತಾಸಿನಲ್ಲಿ ದೂರದ ಪ್ರದೇಶದಿಂದ ಶಾಸಕ ಯೋಗೇಶ್ವರ್ ಗಾಂಧಿವಾದಿ ಕೆಂಗಲ್ ರುದ್ರಪ್ಪರವರಿಗೆ ಕರೆ ಮಾಡಿ ಹೋರಾಟಗಾರರನ್ನು ಮನವಿ ಮಾಡಿದರು. ಅಕ್ಟೋಬರ್ ಅಂತ್ಯದಲ್ಲಿ ಪುಂಡಾನೆಗಳ ನಿಯಂತ್ರಣ, ತಾಲೂಕಿನ ಎಲ್ಲ ಕೆರೆಗಳಿಗೆ ನೀರು, ಬಡ ಮಹಿಳೆಯರಿಗೆ ಬಿಪಿಎಲ್ ಕಾರ್ಡ್ ವಿತರಣೆ, ಪ್ರಮುಖವಾಗಿ ಗಾಂಧಿ ಭವನಕ್ಕೆ ಸದ್ಯದಲ್ಲೇ ಕಾಯಕಲ್ಪ ಹಾಗೂ ಉಳಿದ ಬೇಡಿಕೆಗಳನ್ನು ಸರ್ಕಾರ ಜೊತೆ ಚರ್ಚಿಸಿ ಈಡೇರಿಸುವುದಾಗಿ ಭರವಸೆ ನೀಡಿ ಉಪವಾಸ ಸತ್ಯಾಗ್ರಹವನ್ನು ಕೈಬಿಡುವಂತೆ ವಿನಮ್ರ ಮನವಿ ಮಾಡಿದರು. ಇದಾದ ಕ್ಷಣದಲ್ಲೇ ಬಂದ ದಂಡಾಧಿಕಾರಿ ಗಿರೀಶ್ ಅವರು ಒಂದು ತಾಸಿಗೂ ಹೆಚ್ಚು ಕಾಲ ಹೋರಾಟಗಾರರ ಮನವಿಯನ್ನು ಆಲಿಸಿದರು. ಜೊತೆಯಲ್ಲಿ ತಂದಿದ್ದ ತಂಪು ಪಾನೀಯವನ್ನು ಗಾಂಧಿವಾದಿ ಕೆಂಗಲ್ ರುದ್ರಪ್ಪ ಹಾಗೂ ರೈತಪರ ಮಹಿಳಾ ಹೋರಾಟಗಾರ್ತಿ ಅನುಸೂಯಮ್ಮರವರಿಗೆ ಸೇವಿಸುವಂತೆ ಮನವಿ ಮಾಡಿ ಸೇವಿಸುವಂತೆ ಮಾಡಿದರು. ಈ ಸಂದರ್ಭದಲ್ಲಿ ಉಪವಾಸ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದವರಿಗೆಲ್ಲ ಕಡಲೆಕಾಯಿ, ಬೆಲ್ಲ ವಿತರಣೆ ಮಾಡಲಾಯಿತು. ನಿಗದಿತ ದಿನಾಂಕದಂದು ಜಿಲ್ಲಾ ಮಟ್ಟದ ಸಭೆ ಕರೆದು ಬೇಡಿಕೆಗಳನ್ನು ಬಗೆಹರಿಸದಿದ್ದರೆ ಇದೇ ಹೋರಾಟ ಗಂಭೀರತೆ ಪಡೆಯಲಿದೆ ಎಂದು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ರವಾನೆ ಮಾಡಿದರು. ಉಪವಾಸ ಸತ್ಯಾಗ್ರಹದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಸಿಪಿಐ ಪ್ರಕಾಶ್ ಮಾರ್ಗದರ್ಶನದಲ್ಲಿ ಪಿಎಸ್ಐ ಹರೀಶ್ ನೇತೃತ್ವದಲ್ಲಿ ಹತ್ತಕ್ಕೂ ಹೆಚ್ಚು ಸಿಬ್ಬಂದಿ ಜೊತೆ ರಕ್ಷಣೆ ಹೊತ್ತಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಗಾಂಧಿ ಜಯಂತಿ ದಿನ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ನಾವು ಸೇರಿದ್ದೀವಿ. ಇಲ್ಲಿ ಈ ಗಾಂಧಿ ಭವನ ನಿರ್ಮಾಣದ ವಿಷಯದಲ್ಲಿ ಭಾಳ ವರ್ಷಗಳಿಂದ ನೆನಗುದಿಗಿದೆ, ಕಾಮಗಾರಿ ಪ್ರಾರಂಭ ಆಗಿಲ್ಲ, ಹಣ ಬಂದಿದೆ, ಅದು ಕನ್ನಡ ಕಲ್ಚರಿಂದ ಡಿ ಸಿ ಅವ್ರಿಗೆ ಹೋಗಿದೆ, ಡಿ ಸಿ ಅವರಿಂದ ಜಿಲ್ಲಾ ಪಂಚಾಯತ್ಗೆ ಹೋಗಿದೆ. ಆದರೆ ಅದು ಇನ್ನೂ ಒಂದು ವ್ಯವಸ್ಥಿತವಾಗಿ ಫೈಲು ಆ ಕಡೆ ಈ ಕಡೆ ಓಡಾಡ್ತಾ ಇದೆ, ಕೆಲಸ ಆಗ್ತಾ ಇಲ್ಲ. ನಮ್ಮ ಇಲ್ಲಿ ಬಂದಿರತಕ್ಕಂಥ ಸೂತ ರಾಮೇಗೌಡರು ಇರ್ಬೋದು, ಹಿರಿಯರಾದಂಥ ಅಕ್ಕ ಅನ್ಸೂಯ ಇರ್ಬೋದು, ಅಣ್ಣ ಪುಟ್ಟಸ್ವಾಮಣ್ಣ, ನಮ್ಮ ಮಲ್ಲಣ್ಣ, ಇವರೆಲ್ಲರೂ ಬಂದಿಲ್ಲಿ ಯಾತಕ್ಕೆ ಸೇರಿದ್ದಾರೆ ಅಂದರೆ ಎಲ್ಲ ಅನೇಕರು ಇಲ್ಲಿದ್ದಾರೆ. ಇವರೆಲ್ಲ ಯಾತಕ್ಕೆ ಸೇರಿದ್ದಾರೆ ಅಂದರೆ ಈ ಪುಣ್ಯ ಭೂಮಿನಲ್ಲಿ ಪುಣ್ಯಾತ್ಮ ಬಂದು ಒಂದು ರಾತ್ರಿ ತಂಗಿದ್ದು ಗುಡಿಸಲಿನಲ್ಲಿ ಹೋಗಿರ್ತಕ್ಕಂಥ ಒಂದು ಜಾಗ. ಈ ಜಾಗಕ್ಕೆ ಒಂದು ಸದ್ಗತಿಯನ್ನ ತೋರಿಸ್ಬೇಕು, ಒಳ್ಳೆ ಕಟ್ಟಡವನ್ನು ಕಟ್ಟಬೇಕು. ಆ ಕಟ್ಟಡದಲ್ಲಿ ಸುಸಜ್ಜಿತವಾದಂಥ ಗ್ರಂಥಾಲಯ ಇರಬೇಕು, ಸಭಾಂಗಣ ಇರಬೇಕು, ಭಜನೆ ಕಾರ್ಯಕ್ರಮಗಳು ಇಲ್ಲಿ ನಿರಂತರವಾಗಿ ನಡಿಬೇಕು ಅನ್ನೋದು ಉದ್ದೇಶ ಎಲ್ಲರಲ್ಲೂ ಇದೆ. ಆದರೆ ಅದು ಕಾರ್ಯಗತ ಆಗ್ತಾ ಇಲ್ಲ. ನಾನು ಈ ಸರ್ಕಾರದ ಸರ್ಕಾರವನ್ನ ಸಂಬಂಧಪಟ್ಟಂತ ಶಾಸಕರನ್ನ ಈ ನಿಮ್ಮೆಲ್ಲರ ಮುಖಾಂತರ ಕೋರ್ಕೊಳ್ಳೋದೇನೆಂದ್ರೆ, ದಯಮಾಡಿ ಒಂದು ತೀರ್ಮಾನ ಬಂದು ಇಲ್ಲಿಗೆ ಬಂದು ಎಲ್ಲರೂ ಇಲ್ಲಿದ್ದಾರೆ, ಅವ್ರ ಮುಖಾಂತರ ಅವ್ರ ಮೂಲಕ ಅವ್ರ ಸಮ್ಮುಖದಲ್ಲಿ ನೀವು ಒಂದು ಭರವಸೆನ ಕೊಡಿ. ಇಷ್ಟು ದಿನದಲ್ಲಿ ಇದಕ್ಕೆ ಕಾರ್ಯಕ್ರಮವನ್ನ, ಕಾಮಗಾರಿಯನ್ನ, ಗುದ್ಲಿ ಪೂಜೆಯನ್ನ ಮಾಡ್ತೀವಿ ಅಂತ ಹೇಳೋವರಿಗೆ ನಾನು ನಮ್ಮ ಅನ್ಸೂಯಮ್ಮ ನಾವಿಬ್ರು ಉಪವಾಸನ ಕೂತಿದ್ದೀವಿ. ನಾವು ಹೇಳೋದಿಲ್ಲ, ಆ ಆ ಮಾತು ಕೊಡೋವರೆಗೂ ನಾವು ಉಪವಾಸವನ್ನು ಮುಂದುವರಿಸ್ತೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಮಸ್ಕಾರ. ಓಕೆ.
ಎಲ್ಲರಿಗೂ ನಮಸ್ಕಾರ. ಗಾಂಧೀಜಿಯವರು ಇಲ್ಲಿ ಬಂದು ನೆಲೆಸಿ ಒಂದು ರಾತ್ರಿ ತಂಗಿ ಒಬ್ಬನಿಗೆ ಅಭಯ್ ಕುಮಾರ್ ಅಂತ ಮಗುಗೆ ಹೆಸರಿಟ್ಟು ಅವರ ಅಸ್ತಿತ್ವನ ರೂಪಿಸಿದ್ದಾರೆ. ಜೊತೆಗೆ ಅವರು ಬಂದ ಉದ್ದೇಶ ಅಸ್ಪೃಶ್ಯತಾ ನಿವಾರಣೆಗೋಸ್ಕರ ಇಡೀ ದೇಶ ಪರ್ಯಟನೆ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಗಾಂಧಿ ಭವನ್ ಇಷ್ಟು ವರ್ಷಗಳಿಂದ ಗಾಂಧಿ ಭವನ್ ಆಗದೇನೆ ಇದು ಇಡೀ ತಾಲೂಕಿಗೆ ಒಂದು, ಇಡೀ ಜಿಲ್ಲೆಗೆನೆ ಒಂದು ನಿಜವಾಗ್ಲೂ ಅವಮಾನ, ಒಬ್ಬ ರಾಷ್ಟ್ರಪಿತಂಗೆ ಮಾಡ್ತಾ ಇರುವಂತ ಅವಮಾನ ಅಂತ ನಾನು ಭಾವಿಸ್ತೇನೆ. ದಯವಿಟ್ಟು ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದು, ಇಡೀ ಮಾಧ್ಯಮದವರಿಗೆ ಮತ್ತೆ ಇಡೀ ತಾಲೂಕಿನವರಿಗೆ ಮತ್ತೆ ಗಾಂಧಿ ಬಗ್ಗೆ ಅಭಿಮಾನ ಇರುವಂಥವ್ರಿಗೆ, ಒಬ್ಬ ರಾಷ್ಟ್ರಪಿತನ ಒಂದು ಅಸ್ತಿತ್ವ ಇಲ್ಲಿರ್ಬೇಕು. ಗಾಂಧಿ ಭವನ ತುಂಬಾ ಚೆನ್ನಾಗಿ, ಅರ್ಥಬದ್ಧವಾಗಿ, ಸೈದ್ಧಾಂತಿಕವಾಗಿ, ಅಹಿಂಸಾತ್ಮಕವಾಗಿ ಪ್ರತಿಯೊಬ್ಬರನ್ನೂ ಸೌಹಾರ್ದತೆಯಿಂದ, ಪ್ರೀತಿ, ವಿಶ್ವಾಸ, ಹೋರಾಟ, ಅಹಿಂಸೆಯಿಂದ ನೆಲೆ ಒಳಗೊಳ್ಳುವಂತ ರೀತಿನಲ್ಲಿ ಇಲ್ಲಿ ಗಾಂಧಿ ಭವನ ಆಗ್ಲೇಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಗಾಂಧಿ ಭವನ ಆಗ್ಲಿಲ್ಲ ಅಂದ್ರೆ ಯಾವುದೇ ತ್ಯಾಗಕ್ಕೂ ಹೋರಾಟಕ್ಕೂ ನಾವು ಸಿದ್ಧರಾಗಿದ್ದೀವಿ ಅಂತ ಹೇಳ್ತಾ ನಾನು.
ಚೇತನಗಳೇ, ಹಾಗೆ ಚನ್ನಪಟ್ಟಣದ ಎಲ್ಲ ಗ್ರಾಮಸ್ಥರೇ, ಇವತ್ತಿನ ಇವತ್ತು ಗಾಂಧಿ ಜಯಂತಿ ಇದೆ. ಮೊದಲಾಗಿ ಎಲ್ಲರಿಗೂ ಕೂಡ ಗಾಂಧಿ ಜಯಂತಿಯ ಶುಭಾಶಯಗಳು. ಒಂದ್ಸಲ ಜೋರ ಚಪ್ಪಾಳೆ ತೋರಿಸಿ ನಮ್ಮ ಮಹಾತ್ಮ ಗಾಂಧಿಯನ್ನು ನೆನೆಸ್ಕೊಳ್ಳೋಣ. ಮೊದಲದಾಗಿ ಪಾಪ ನಮ್ಮ ರುದ್ರಪ್ಪ ಸರ್ ಪ್ಲಸ್ ಅನ್ಸೇಮ ಅಮ್ಮ ಅಂತಲೇ ಕರಿತೀನಿ ನಾನು ನಿಮಗೆ, ಅಮ್ಮ ಥರ ಕಾಣಿಸ್ತಾ ಇದ್ದಾರೆ ನನ್ನ ಕಣ್ಣಿಗೆ. ಇಬ್ರು ಕೂಡ ಬೆಳಗ್ಗೆಯಿಂದ ಏನು ತಿಂದರೆ ಉಪವಾಸ ಮಾಡ್ತಾ ಇದ್ದಾರೆ. ಅದನ್ನ ಫಸ್ಟ್ ಮೊಟಕುಗೊಳಿಸೋಣ. ಅದರಿಂದ ಅವರಿಬ್ಬರಿಗೂ ಕೂಡ ಒಂದು ಜ್ಯೂಸನ್ನ ಕೊಡ್ತಾ ನಾನು ಅವ್ರ ಉಪವಾಸವನ್ನು ಇಲ್ಲಿಗೆ ಮೊಟಕುಗೊಳಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ತಗೊಳ್ಳಿ. ಇಲ್ಲ, ದಯವಿಟ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಫಸ್ಟು. ಈ ಕೆಲಸಗಳು ಮಾಡ, ನೀವು ಗಟ್ಟಿಮುಟ್ಟಾಗಿದ್ರೆ ನಾಳೆ ಸ್ಟ್ರೈಕ್ ಮಾಡೋಕ್ಕೂ ಕೂಡ ಅಲ್ಲ, ಇದು ಮುಗ್ ಅಲ್ಲ, ನಾನು ಹೇಳ್ತಿದ್ದೀನಲ್ಲ, ಅದಕ್ಕೇನೆ ಇವಾಗ ಇದನ್ನ ಮೊಟಕುಗೊಳಿಸಿ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಇಲ್ಲ, ಹೇಳ್ತೀನಿ ನಾನು. ನನಗೆ ನಾನು ಫೋನ್ ಮಾಡಿದೆ ಎಮ್ ಎಲ್ ಎ ಸರ್ ಬೇರೆ ವಿಚಾರಕ್ಕೆ, ನಾನು ಹೋಗ್ತಾ ಇದ್ದೀನಿ ಅಂದಾಗ ತಾವು ಬರ್ತೀರಾ ಅಂತ ಕೇಳಿದೆ. ಇಲ್ಲ, ದಯವಿಟ್ಟು ತಗೊಳ್ಳಿ. ಅಲ್ಲ, ನೀವು ಆರೋಗ್ಯವಾಗಿದ್ರೆ ನಾಳೆ ದಿನ ಇಂಥ ಹತ್ತು ವರ್ಷ ಮಾಡ್ಬೋದು. ಅಲ್ಲ, ನೀವು ಸ್ವಲ್ಪ ಕುಡೀರಿ. ಅಲ್ಲ, ಸ್ವಲ್ಪ ಕುಡಿ. ನಾನು ಬಂದಿರೋ ಮಗ ಅಂತ ತಿಳ್ಕೊಂಡು ಕುಡೀರಿ, ಪ್ರೀತಿಯಿಂದ ಕುಡೀರಿ. ಅಲ್ಲ, ಫಸ್ಟು ಕುಡೀರಿ. ಹಾ, ಸ್ವಲ್ಪ ಕುಡೀರಿ.
ಫಸ್ಟು ಮಾತಾಡ್ತಾರೆ ಸರ್ ನೀವು.
ಅಲ್ಲ, ಹೇಳಿ ಕೇಳ್ಕೊಳ್ಳಿ. ಏಕೆಂದ್ರೆ ಅಮ್ಮ, ನಾನು ಅಮ್ಮ ಅಂತ ಕರ್ತಿದ್ದೀನಿ ಆ್ಯಕ್ಚುಲಿ. ಆದ್ರೆ ನಮ್ಮ ಮಗ ಕೊಟ್ರೆ ಯಾವತ್ತೂ ಬೇಡ ಅನ್ಬಾರ್ದು, ಆಯ್ತಾ? ನೀವು ಅದನ್ನ ತಗೊಳ್ಳಿ.
ಹಿರಿಯರಿದ್ದಾರೆ, ಹಿರಿಯರಿದ್ದಾರೆ, ಮಾತಾಡಕ್ ಕೊಡೋಣ, ಮಾತಾಡ್ಲಿ.
ದಯವಿಟ್ಟು ಇಬ್ರು ಅದನ್ನ ತಗೊಂಡ್ರೆ ನನಗೆ ಖುಷಿ ಆಗುತ್ತೆ, ಮುಂದಕ್ಕೆ ಮಾತಾಡ್ಬೋದು.
ನೋಡಿ ಸರ್, ಸಾಹೇಬ್ರೆ, ಒಂದ್ ನಿಮಿಷ.
ನಾವು ಸತ್ಯಾಗ್ರಹ ಶುರು ಮಾಡಿದ್ಮೇಲೆ
ಹಾ,
ಎಲ್ಲರೂ ಎಲ್ಲರೂ ಒಪ್ತಾರೆ.
ಅದನ್ನ ಯಶಸ್ವಿಗೊಳಿಸ್ಬೇಕು.
ಖಂಡಿತವಾಗ್ಲೂ ಯಶಸ್ವಿ ಇದು ಸಡನ್ ಆಗಿ ಆಗುವಂಥದ್ದಲ್ಲ, ಅದು ಪ್ರೋಸೆಸ್ ಇದೆ. ಯಾವುದೋ ಒಂದು ವಸ್ತು ಬೇಕಾದ್ರೆ ಬಂದು ಕೊಡಿ ಅಂತ ಅಂದ್ಕೊಂಡು ಕ್ಲೋಸ್ ಮಾಡ್ಕೋಬಹುದು. ಪ್ರೋಸೆಸ್ ಇರೋದ್ರಿಂದ ದಯವಿಟ್ಟು ಇದನ್ನ ತಗೊಳ್ಳಿ.
ನಾನು ಇನ್ನೊಂದು, ಅಲ್ಲ, ಒಂದೇ ಒಂದು ನಿಮಿಷ ಕೊಡಿ, ಒಂದೇ ಒಂದು ನಿಮಿಷ ಹೇಳ್ಬಿಡ್ತೀನಿ ನಾನು.
ಇವಾಗ ಸ- ಅಮ್ಮ ಒಂದ್ ನಿಮಿಷ.
ಆ ಸತ್ಯಾಗ್ರಹ ಕೂತ್ಮೇಲೆ ಸತ್ಯವನ್ನು ಆಗ್ರಹಿಸೋದು, ನಾವು ಯಾವ ಉದ್ದೇಶಕ್ಕೆ ಕುಳಿತಿದ್ದೀವಿ ಆ ಉದ್ದೇಶಕ್ಕೆ ನಮ್ಗೆ ಒಂದು ಆಶ್ವಾಸನೆ ಸಿಗ್ಬೇಕು. ಯಾರಾದ್ರೂ ಈಗ ಜವಾಬ್ದಾರಿ ಹೊತ್ತಂತ ಶಾಸಕರು, ಮಂತ್ರಿಗಳು ಅಥವಾ ಡಿ ಸಿ ಅವರು ಯಾರಾದ್ರೂ ಬಂದು ನಮ್ಗೊಂದು ಅವಧಿ ಕೊಡಬೇಕು, ಇಷ್ಟು ತಿಂಗಳು ಅಥವಾ ಇಷ್ಟು ದಿವಸದೊಳಗಡೆ ನಾವು ಮಾಡ್ಕೊಡ್ತೀವಿ, ನೀವು ಉಪವಾಸ ವಾಪಸ್ ತಗೊಳ್ಳಿ ಅಂತ ಹೇಳಿದ್ರೆ ನಾವು ತಗೋಬೋದಾಗಿತ್ತು. ಅಂತ ಆಶ್ವಾಸನೆ ಯಾವುದು ಸಿಗ್ಲಿಲ್ಲ ನಮ್ಗೆ.
ನಿಮಗೆ ಎಮ್ ಎಲ್ ಅವರು ಡೇಟ್ ಡೇಟ್ ಸಮೇತ ಹೇಳಿದಾರಲ್ಲ, ಡೇಟ್ ಸಮೇತ ಹೇಳಿದಾರೆ ಎಮ್ ಎಲ್
ಆ?
ಅವರು ಅನೌನ್ಸ್ ಮಾಡ್ತಾರೆ ಅದನ್ನ.
ಎ ಅವರು, ಡೇಟ್ ಸಮೇತ ಹೇಳಿದಾರೆ.
ನಾನು ಅದನ್ನೇ ಇವರೆಲ್ಲ ಕೇಳೋಣ, ಎಲ್ಲರನ್ನು ಕೇಳೋಣ.
ಆಮೇಲೆ ಇನ್ನೊಂದು ನಾನು ಕೇಳುವಂಥದ್ದು, ಇಲ್ಲಿ ಶಾಸಕರು ಐದು ಸಾರಿ ಗೆದ್ದಿದ್ದಾರೆ, ಮತ್ತೆ ಐದು ಸಾರಿ ಗೆದ್ದು ಗಾಂಧಿ ಭವನ್ ಇತಿಹಾಸ ಪೂರ್ತಿ ಗೊತ್ತು ಅವ್ರಿಗೆ. ಆದ್ರೆ ಯಾಕೆ ಐದು ಸಾರಿಯಿಂದ ಇಪ್ಪತ್ತೈದು ವರ್ಷದಿಂದ ಗಾಂಧಿ ಭವನ್ ಮಾಡೋದಕ್ಕೆ ಯಾಕೆ ಆಗ್ಲಿಲ್ಲ ಅವ್ರ ಕೈಲಿ? ಅರ್ಹತೆ ಇಲ್ವಾ, ಅಥವಾ ಹಣ ಇಲ್ವಾ, ಅಥವಾ ಜನಸಮುದಾಯಗಳು ಬೆಂಬಲ ಕೊಡ್ಲಿಲ್ವಾ ಅಂತ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ಆಯ್ತು, ಏನ್ ಆಶ್ವಾಸನೆ ಸಿಗುತ್ತೆ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ.
ನಾನು ನೀವು ಕುಡಿದ್ರೆ ನಾನು ಚೆನ್ನಾಗಿ ಮಾತಾಡ್ತೀನಿ.